ಮೂವತ್ತು ವರ್ಷಗಳಿಂದ ಈ ನಾಡಿನ ಅಸ್ಪೃಶ್ಯ ಸಮುದಾಯ ನಮಗೆ ಸಾಮಾಜಿಕ ನ್ಯಾಯ ಬೇಕು, ಮೀಸಲಾತಿಯಲ್ಲಿ ಅನ್ಯಾಯ ಆಗ್ತಾ ಇದೆ, ಒಳ ಮೀಸಲಾತಿಯನ್ನ ಕಲ್ಪಿಸಬೇಕು ಅಂತ ಹೋರಾಟವನ್ನ ಮಾಡ್ತಾ ಬರ್ತಾ ಇದೆ. ಈ ರಾಜ್ಯವನ್ನ ಆಡಳಿತ ಮಾಡಿದಂತಹ ಎಲ್ಲಾ ಸರ್ಕಾರಗಳು, ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ಮತ್ತು ಇವರಿಬ್ಬರ ಸಮ್ಮಿಶ್ರ ಸರ್ಕಾರಗಳು ಪ್ರತಿ ಸಾರಿ ಈ ಅಸ್ಪೃಶ್ಯ ಸಮುದಾಯಗಳಿಗೆ ಒಳ ಮೀಸಲಾತಿಯನ್ನ ಜಾರಿ ಮಾಡ್ತೀವಿ ಅನ್ನುವಂತ ಸುಳ್ಳನ್ನ ಹೇಳ್ತಾ ಬರ್ತಾ ಇದ್ದಾರೆ ಹೊರತು ಅದನ್ನ ಜಾರಿ ಮಾಡುವಂತಹ ಒಂದು ರಾಜಕೀಯ ಇಚ್ಛಾಶಕ್ತಿಯನ್ನ ಪ್ರದರ್ಶನ ಮಾಡ್ತಾ ಇಲ್ಲ. ಮಾನ್ಯ ಸಿದ್ದರಾಮಯ್ಯನವರಿಗೆ ನಾವು ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದಿಂದ ಹೇಳೋದೇನು ಅಂತಂದ್ರೆ, ಒಳ ಮೀಸಲಾತಿಯನ್ನ ಜಾರಿ ಮಾಡೋದಕ್ಕೆ ನೀವು ನೆಪಗಳನ್ನ ಹೇಳಬೇಡಿ. ನೀವು ಈ ಅಸ್ಪೃಶ್ಯ ಸಮುದಾಯದ ಒಲೆ ಮಾದಿಗರ ನಡುವೆ ಇರುವಂತಹ ಏನೋ ಭಿನ್ನ ಅಭಿಪ್ರಾಯಗಳನ್ನ ನೀವು ದುರುಪಯೋಗ ಪಡಿಸ್ಕೊಳ್ಳುವಂತಹ ಕೆಲಸವನ್ನ ಮಾಡಬೇಡಿ. ಒಳ ಮೀಸಲಾತಿಯನ್ನ ಜಾರಿ ಮಾಡಿ ಅಂತ ಸಿದ್ದರಾಮಯ್ಯನವರ ಹತ್ರ ಹೋಗುವಂತಹ ಮುಖಂಡರುಗಳಿಗೆ ಅವ್ರು ಹೇಳೋದೇನು ಅಂತಂದ್ರೆ, ನೀವು ಖರ್ಗೆಯನ್ನ ಒಪ್ಪಿಸ್ಕೊಂಡ್ ಬನ್ನಿ, ಪರಮೇಶ್ವರ್ ಅವ್ರನ್ನ ಒಪ್ಪಿಸ್ಕೊಂಡ್ ಬನ್ನಿ, ಅವ್ರನ್ನ ಒಪ್ಪಿಸ್ಕೊಂಡ್ ಬನ್ನಿ, ಇವ್ರನ್ನ ಒಪ್ಪಿಸ್ಕೊಂಡ್ ಬನ್ನಿ. ಮತ್ತೆ ನೀವ್ಯಾಕೆ ಆ ಸ್ಥಾನದಲ್ಲಿ ಮುಖ್ಯಮಂತ್ರಿ ಆಗಿರೋದು ನಮ್ಮ ಪ್ರಶ್ನೆ. ನೀವು ಪ್ರತ್ಯೇಕ ಲಿಂಗಾಯತ ಧರ್ಮವನ್ನ ಶಿಫಾರಸು ಮಾಡುವಾಗ ಯಾರನ್ನ ಒಪ್ಪಿಸ್ಕೊಂಡಿದ್ರಿ? ನರೇಂದ್ರ ಮೋದಿ ಅವರು ಇ ಡಬ್ಲ್ಯೂ ಎಸ್ ಅನ್ನ ಜಾರಿಗೆ ತರುವಾಗ ಯಾರನ್ನ ಒಪ್ಪಿಸ್ಕೊಂಡಿದ್ರು? ಈ ದೇಶದ ಡಿಮಾನಿಟೈಸೇಷನ್ ಮಾಡುವಾಗ ಯಾರನ್ನ ಒಪ್ಪಿಸ್ಕೊಂಡಿದ್ರು? ಆಡಳಿತಗಾರರ ಇಚ್ಛಾಶಕ್ತಿಗಳ ಮೇಲೆ ಒಳ್ಳೇದು ಕೆಟ್ಟದ್ದು ಎಲ್ಲವೂ ನಡೆಯುತ್ತದೆ. ಮುಖ್ಯಮಂತ್ರಿಗಳು ಆದಷ್ಟು ಬೇಗ ಈ ಕೂಡಲೇ ತಮ್ಮ ಇಚ್ಛಾಶಕ್ತಿಯ ಪ್ರದರ್ಶನ ಮಾಡಬೇಕು, ಒಳ ಮೀಸಲಾತಿಯ ಶಿಫಾರಸನ್ನ ಕೇಂದ್ರಕ್ಕೆ ನಾವು ಮಾಡಬೇಕು ಅನ್ನೋದು ಆಗ್ರಹ. ಇನ್ನು ಎರಡನೇ ವಿಚಾರ, ಕಾಂತರಾಜ್ ಆಯೋಗದ ವರದಿ. ಕಾಂತರಾಜ್ ಆಯೋಗದ ವರದಿ ಕಳೆದ ಅವಧಿನಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕಳೆದ ಅವಧಿನಲ್ಲಿ ಆಗಿದ್ದಾಗ ರಚನೆ ಆದಂತಹ ಒಂದು ಆಯೋಗ. ಆನಂತರ ಕೇವಲ ಎರಡೇ ವರ್ಷದಲ್ಲಿ ಎರಡ್ ಸಾವಿರದ ಹದಿನೈದರಲ್ಲಿ ಎರಡ್ ಸಾವಿರದ ಹದಿನೈದರಲ್ಲಿ ಕಾಂತರಾಜ್ ಆಯೋಗದ ವರದಿ ಸಿದ್ಧ ಆಗಿದೆ ಅಂತಂದ್ರೂ ಕೂಡ ಇಲ್ಲಿವರೆಗೂ ಸ್ವೀಕಾರ ಮಾಡಲಿಲ್ಲ. ಏಳು ಎಂಟು ವರ್ಷಗಳಾಗ್ತಾ ಬಂತು. ಈಗ ಮತ್ತೆ ನೆಪಗಳನ್ನ ಹೇಳ್ತಾ ಇದ್ದಾರೆ. ತುರಂತ ಏನು ಅಂತಂದ್ರೆ, ಕಾಂತರಾಜ್ ಆಯೋಗದ ವರದಿಯನ್ನ ನಾವು ಜಾರಿಗೆ ತರ್ತೀವಿ, ಒಳ ಮೀಸಲಾತಿ ಜಾರಿಗೆ ತರ್ತೀವಿ ಅಂತ ಹೇಳ್ಕೊಂಡು ಎಲೆಕ್ಷನ್ ಮುಂಚೆ ಸುಳ್ಳು ಹೇಳ್ಕೊಂಡು ಬಂದಂತ ಈ ಕಾಂಗ್ರೆಸ್ನವರು ಈಗ ಕಾಂಗ್ರೆಸ್ನ ಒಳಗಡೆ ಇರುವಂತಹ ನಾಯಕರೇ ಈ ಕಾಂತರಾಜ್ ಆಯೋಗದ ವರದಿಯನ್ನ ಜಾರಿ ತರಬಾರದು ಅಂತ ತನ್ನದೇ ಸರ್ಕಾರದ ವಿರುದ್ಧ ಅವರು ಚಳವಳಿಯನ್ನ ಮಾಡ್ತಾರೆ, ಧ್ವನಿಯನ್ನ ತೆಗಿತಾರೆ ಅಂತಂದ್ರೆ ನಿಮ್ಮ ಕೂಸುಂಬೆತನವನ್ನ ಈ ಜನ ಪ್ರಶ್ನೆ ಮಾಡದೆ ಬಿಡ್ತಾರಾ? ಕಾಂತರಾಜ್ ಆಯೋಗದ ವರದಿ ಏನ್ ಹೇಳುತ್ತೆ? ಈ ನಾಡಿನ ಎಲ್ಲ ಶೋಷಿತರು, ಅಲ್ಪಸಂಖ್ಯಾತರು, ಅಸ್ಪೃಶ್ಯರು, ಆದಿವಾಸಿಗಳು, ಅಲೆಮಾರಿಗಳು, ಬುಡಕಟ್ಟಿನವರು, ಅವರ ಸ್ಥಾನಮಾನಗಳೇನು, ಅವರ ರಾಜಕೀಯ ಸ್ಥಾನಮಾನಗಳೇನು, ಅವರ ವಿದ್ಯಾಭ್ಯಾಸದ ಮಟ್ಟವೇನು, ಅವ್ರಿಗೆ ದಕ್ಕಿರುವಂತಹ ಉದ್ಯೋಗ ಅವಕಾಶಗಳೇನು, ಅವ್ರ ಹತ್ರ ಇರಬಹುದಾದಂತಹ ಭೂಮಿಯ ಲೆಕ್ಕಾಚಾರ ಏನು, ಆರ್ಥಿಕವಾಗಿ ಅವ್ರು ಯಾವ ಸ್ಥಾನಮಾನದಲ್ಲಿದ್ದಾರೆ, ಇವೆಲ್ಲವನ್ನು ಕೂಡ ಹೊರಗೆ ಹಾಕುವಂತಹ ಒಂದು ವರದಿ ಅದು ಕಾಂತರಾಜ್ ಆಯೋಗದ ವರದಿ. ಅದು ಹೊರಗಡೆ ಬಂದ್ರೆ ಅದರ ಆಧಾರದಲ್ಲಿ ಸರ್ಕಾರ ಕಾರ್ಯಕ್ರಮಗಳನ್ನು ರೂಪಿಸಬಹುದು. ಯಾವ ಸಮುದಾಯಗಳು ಎಲ್ಲ ಹಕ್ಕು ಮತ್ತು ಅಧಿಕಾರಗಳಿಂದ ವಂಚನೆಗೊಳಪಟ್ಟಿದ್ದಾವೆ, ಭೂಮಿ, ವಿದ್ಯೆ, ಉದ್ಯೋಗದಿಂದ ವಂಚನೆಗೊಳಪಟ್ಟಿದ್ದಾವೆ, ಶಿಕ್ಷಣದಿಂದ ಒಳಪಟ್ಟಿದ್ದ ವಂಚನೆಗೊಳಪಟ್ಟಿದ್ದಾರೆ. ಆ ಸಮುದಾಯಗಳ ಅಭಿವೃದ್ಧಿಗೆ ಯೋಜನೆಗಳನ್ನ ರೂಪಿಸೋದಕ್ಕೆ, ಬಡ್ಜೆಟ್ ಅಲೋಕೇಶನ್ ಮಾಡೋದಕ್ಕೆ ಸಾಧ್ಯ ಆಗ್ತದೆ. ಆ ವರದಿಯನ್ನ ನಾವು ಪರಿಶೀಲನೆ ಮಾಡಿ ಅದನ್ನ ಸ್ಟಡಿ ಮಾಡಿದ್ರೆ ಅದನ್ನು ಕೂಡ ಹೊರಗಡೆ ತರೋದಕ್ಕೆ ಸಿದ್ದರಾಮಯ್ಯನವರು ಯೋಚನೆ ಮಾಡ್ತಾ ಇಲ್ಲ ಅಂತಂದ್ರೆ ನೀವು ಅಸಹಾಯಕರಾಗಿದ್ದೀರಾ ಈ ಸರ್ಕಾರದಲ್ಲಿ. ಇನ್ನು ಮೂರನೇ ವಿಚಾರ, two B reservation. Two B reservation ಮುಸಲ್ಮಾನರಿಗೆ ನಾಲ್ಕು ಪರ್ಸೆಂಟ್ ಮೀಸಲಾತಿಯನ್ನ ಘೋಷಣೆ ಮಾಡುತ್ತೆ, ಆ ಒಂದು ಅವಕಾಶವನ್ನ ನೀಡುತ್ತೆ ಸಂವಿಧಾನದತ್ತವಾಗಿ. ಆ ಟು ಬಿ ರಿಸರ್ವೇಶನ್ ಅನ್ನ ಬಿಜೆಪಿ ಸರ್ಕಾರ ಬಂದು ರದ್ದು ಮಾಡ್ತು. ಮುಸಲ್ಮಾನರಿಗೆ ಧಾರ್ಮಿಕ ವಿಚಾರದ ಮೇಲೆ ಅವರಿಗೆ ಮೀಸಲಾತಿಯನ್ನ ಕೊಡೋದಕ್ಕೆ ಬರೋದಿಲ್ಲ ಅನ್ನುವಂತಹ ಒಂದು ಮೊಂಡುವಾದವನ್ನ ಮಾಡ್ತು. ಅದು ಸಂವಿಧಾನದ ವಿರುದ್ಧವಾದಂತಹ ಒಂದು ಮೊಂಡುವಾದ. ಇದನ್ನ ಕೋರ್ಟ್ ನಿರಾಕರಣೆ ಮಾಡ್ತು, ಬಿಜೆಪಿ ಸರ್ಕಾರಕ್ಕೆ ಛೀಮಾರಿ ಆಗ್ತು. ನಾವು ಅಧಿಕಾರಕ್ಕೆ ಬಂದ್ರೆ ಮೊದಲನೇ ಅಧಿವೇಶನ ಅಥವಾ ಕ್ಯಾಬಿನೆಟ್ ಮೀಟಿಂಗ್ ಅಲ್ಲೇ ಟೂ ಬಿ ರಿಸರ್ವೇಶನ್ ಅನ್ನ ನಾವು ರಿಸ್ಟೋರ್ ಮಾಡ್ತೀವಿ, ಜನಸಂಖ್ಯೆಗೆ ಆಧಾರಿತವಾದಂತಹ ಮೀಸಲಾತಿಯನ್ನ ತರ್ತೀವಿ, ಮೀಸಲಾತಿ ಪ್ರಮಾಣವನ್ನ ಎಪ್ಪತ್ತು ಪರ್ಸೆಂಟ್ಗೆ ಏರಿಸಿ ಮುಸಲ್ಮಾನರ ಜನಸಂಖ್ಯೆಗೆ ಆಧಾರಿತವಾಗಿ ಮೀಸಲಾತಿಯನ್ನ ಕೊಡ್ಕೊಂಡು ಕೊಡ್ತೀವಿ ಅಂತ ಹೇಳದಂತಹ ಇದೇ ಸಿದ್ದರಾಮಯ್ಯನವರು ಇವತ್ತು ಟೂ ಬಿ ರಿಸರ್ವೇಶನ್ ಬಗ್ಗೆ ಮಾತಾಡ್ತಾ ಇಲ್ಲ. ಹದಿಮೂರು ಕ್ಯಾಬಿನೆಟ್ ಮೀಟಿಂಗ್ಗಳು ಮುಗಿದಿದ್ದಾವೆ, ಅದ್ರ ಬಗ್ಗೆ ಉಸಿರಿಲ್ಲ. ಸೊ ಹಾಗಾಗಿ ನಾವು ಕಟ್ಟ ಕಡೆಯದಾಗಿ ಈಗ ಬೆಳಗಾವಿಯಲ್ಲಿ ನಡೀತಾ ಇರುವಂತಹ ಅಧಿವೇಶನಕ್ಕೆ ಈ ಆಗ್ರಹಗಳನ್ನ ನಿಮ್ಮೆಲ್ಲರ ಪರವಾಗಿ, ನಾವಿಲ್ಲಿ ಹೋಗ್ತಾ ಇರೋ ಸಂಖ್ಯೆ ನೀವು ನೋಡೋದಲ್ಲ, ನಾವು ಹೋಗ್ತಾ ಇರುವ ಹಿಂದೆ ನೀವು ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಈ ವಿಚಾರಗಳ ಬಗ್ಗೆ ನೀವಿದ್ದೀರಿ, ನಿಮ್ಮ ಧ್ವನಿಗಳನ್ನ ನಾವು ಅಲ್ಲಿ ಪ್ರತಿನಿಧಿಸಬೇಕು ಅನ್ನುವಂತ ಆಸೆ ಇದೆ. ದಯಮಾಡಿ ಸಾಧ್ಯವಾದವರು ಹನ್ನೊಂದನೇ ತಾರೀಕು ತಾವೆಲ್ಲರೂ ಕೂಡ ಬೆಳಗಾವಿಗೆ ಬನ್ನಿ, ಸುವರ್ಣಸೌಧದ ಮುಂದೆ ಸಿದ್ದರಾಮಯ್ಯನವ್ರನ್ನ ಪ್ರಶ್ನೆ ಮಾಡೋಣ. ಈ ಎರಡು ಮೂರೂ ವಿಚಾರಗಳೇನಿದ್ದಾವೆ ಇದು ಈ ಸಮಾಜದ ದ್ರೋಹವನ್ನ ಮಾಡುವಂತಹ ವಿಚಾರಗಳಲ್ಲ, ಬದಲಾಗಿ ಈ ಸಮಾಜದ ಎಲ್ಲ ಏನು ಶೋಷಣೆಗೊಳಪಟ್ಟಂತಹ ಸಮುದಾಯ ಇದೆ, ಅಸ್ಪೃಶ್ಯ ಸಮುದಾಯ ಇದೆ, ಧಾರ್ಮಿಕ ಅಲ್ಪಸಂಖ್ಯಾತ ಸಮುದಾಯ ಇದೆ, ಅವರನ್ನ ಅಭಿವೃದ್ಧಿಗೊಳಿಸುವಂತಹ ಒಂದು ಯೋಚನೆ ಅದು. ಅದು ಸಂವಿಧಾನದ ಆಶಯ. ಈ ಕಾರ್ಯಕ್ರಮಗಳನ್ನು ನಿರೂಪಿಸಿದ್ದೆ ಆದ್ರೆ ನೀವು ಸಂವಿಧಾನದ ಪರವಾಗಿದ್ದೀರಾ ಅಂತ ನಾವು ನಂಬಬೇಕಾಗ್ತದೆ. ನೀವು ಇದನ್ನ ಮಾಡದೆ ಹೋದ್ರೆ ನೀವು ಸಂವಿಧಾನದ ವಿರೋಧಿಗಳು. ಸಂವಿಧಾನದ ವಿರೋಧಿಗಳು ಅಂತಂದ್ರೆ ಸಂವಿಧಾನ ಅಂದ್ರೆ ಜನ, ಜನ ಅಂದ್ರೆ ದೇಶ, ಅಲ್ಲಿಗೆ ನೀವು ದೇಶದ್ರೋಹಿಗಳು ಕೂಡ ಆಗ್ತೀರಿ. ಸೊ ಹಾಗಾಗಿ ನಮ್ಮ ಈ ಆಗ್ರಹದ ಜಾಥಾ ಬೆಳಗಾವಿ ತಲುಪೋದ್ರೊಳಗಡೆ ನಿಮ್ಮೆಲ್ಲರ ಮೂಲಕ, ನೀವೇನು ಮಾಧ್ಯಮದವರಿದ್ದೀರಿ, ನೀವು ಬಹಳ ದೊಡ್ಡ ಶಕ್ತಿ ಈಗ ನಮ್ಗೆ, ನಿಮ್ಮಗಳ ಮೂಲಕ ಈ ಸರ್ಕಾರಕ್ಕೆ ಮತ್ತೆ ಪೊಲೀಸ್ನವರು ಕೂಡ ಇದನ್ನ ಏನು ರಿಪೋರ್ಟ್ ಅನ್ನ ಮಾಡ್ತಾ ಇರ್ತಾರೆ, ರೆಕಾರ್ಡ್ ಕೂಡ ಮಾಡ್ಕೊಳ್ತಿರ್ತಾರೆ. ಅದನ್ನ ಆ ಮೂಲಕ ಆ ಇಂಟೆಲಿಜೆನ್ಸ್ ಡಿಪಾರ್ಟ್ಮೆಂಟ್ ಮೂಲಕ ಅಲ್ಲಿಗೆ ಸರ್ಕಾರಕ್ಕೆ ಈ ನಮ್ಮ ಆಗ್ರಹಗಳು ತಲುಪಿ ಈ ಆಗ್ರಹಗಳು ಅಲ್ಲಿ ಈಡೇರಿಕೆ ಆಯ್ತು ಅಂತಂದ್ರೆ ಬಹಳ ಸಂತೋಷದ ವಿಚಾರ. ಹಾಗಾಗಿ ಈ ಒಂದು ಹೋರಾಟದಲ್ಲಿ ನೀವೆಲ್ಲರೂ ಕೂಡ ಎಲ್ಲ ಕಾರ್ಮಿಕರು, ರೈತ ಪರವಾದಂತಹ ಏನು ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು, ದಲಿತ ಪರ ಸಂಘಟನೆಗಳು, ವಿಚಾರವಾದಿಗಳು, ಸಾಹಿತಿಗಳು, ಹೋರಾಟಗಾರರು, ಸಮಸ್ತ ನಾಗರಿಕರು ನಮ್ಮ ಜೊತೆಯಲ್ಲಿ ಬೆಂಬಲಕ್ಕೆ ಇರಬೇಕು ಅಂತ ತಮ್ಮಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ನನ್ನ ಈ ಆಗ್ರಹಗಳನ್ನ ಸರ್ಕಾರಕ್ಕೆ ನಿಮ್ಮ ಮೂಲಕ ಒಪ್ಪಿಸ್ತಾ ನಾನು ಮಾತಾಡ್ತಾ ಇದ್ದೇನೆ. ತಮ್ಮೆಲ್ಲರೂ ಶುಭವಾಗಲಿ. ಜೈ ಭೀಮ್.